ಅವನೇ lanka ಯ ದಶಕಂಠನಾದ ravana. ಸಾಕ್ಷಾತ್ ಆ ಕೈಲಾಸವನ್ನೇ ತಗೊಂಡೋಗಿ lanka ಯಲ್ಲಿ ಇಟ್ಟುಬಿಡೋಣ ಅಂತ ಏನು ಮಾಡ್ತಾನೆ, ತನ್ನ 20 ತೋಳುಗಳಿಂದ ಗಟ್ಟಿಯಾಗಿ ಆ ಪರ್ವತವನ್ನು ಹಿಡಿದು ಎತ್ತೋದಕ್ಕೆ ಶುರು ಮಾಡ್ತಾನೆ. ಆ ಶಿವನನ್ನು ಶಕ್ತಿಯಿಂದಾಗಲಿ ಯುಕ್ತಿಯಿಂದಾಗಲಿ ಗೆಲ್ಲೋದಕ್ಕೆ ಅಸಾಧ್ಯ, ಭಕ್ತಿಯಿಂದ ಅಷ್ಟೇ ಅವನ್ನ ಒಲಿಸ್ಕೊಳ್ಳೋದಕ್ಕೆ ಸಾಧ್ಯ ಅಂತ ravana ತೀರ್ಮಾನ ಮಾಡಿ ಏನು ಮಾಡ್ತಾನೆ ಗೊತ್ತಾ? ತನ್ನ 10 ತಲೆಗಳನ್ನು ಒಂದೊಂದಾಗಿ ಕಡಿದು ತನ್ನ ಕರುಳು ಹಾಗೂ ನರಗಳನ್ನ ಅದಕ್ಕೆ ತಂತಿಯಾಗಿ ಬಿಗಿದು ಒಂದು ವೀಣೆ ಅಂತ ಒಂದು ಆಕಾರವನ್ನು ಮಾಡಿ ಸುಶ್ರಾವ್ಯದಿಂದ ಆ ಶಿವನನ್ನು ಸ್ತುತಿಸೋದಕ್ಕೆ ಶುರು ಮಾಡ್ತಾನೆ. ಸಮಸ್ತ ನನ್ನ ವಾಹಿನಿಯ ವೀಕ್ಷಕ ಬಂಧು ಮಿತ್ರರೆಲ್ಲರಿಗೂ ಈ ನಿಮ್ಮ arunhariharan ಮಾಡುವಂತಹ ವಿನಯಪೂರ್ವಕವಾದಂತಹ ನಮಸ್ಕಾರಗಳು. ಭಗವಂತನ ಅವತಾರಗಳಾಗೋದೇ ಲೋಕ ಕಲ್ಯಾಣಕ್ಕಾಗಿ, ಅವನ ಭಕ್ತರ ಸಂರಕ್ಷಣೆಗಾಗಿ. ಹೀಗೆ Dattatreya ಅವತಾರಗಳು ಕೂಡ. Dattatreya ರ ಮೊದಲನೇ ಪೂರ್ಣ ಅವತಾರ ಆಗಿರತಕ್ಕಂತಹ ಶ್ರೀಪಾದ ಶ್ರೀವಲ್ಲಭರು ತನ್ನ ಭಕ್ತರ ರಕ್ಷಣೆಗಾಗಿ, ಲೋಕೋದ್ಧಾರಕ್ಕಾಗಿ, ಹಾಗೆ ಸಾಧುಗಳಿಗೆ ದೀಕ್ಷಾ ವಿಧಾನವನ್ನು ತಿಳಿಸೋದಕ್ಕೆ ಅಂತ ಅಂದ್ಬಿಟ್ಟು ದೇಶಾದ್ಯಂತ ಯಾತ್ರೆಗಳನ್ನ ಕೈಗೊಳ್ತಿದ್ರು. ಹಾಗೆ ಪ್ರಮುಖವಾಗಿ ಈ ಒಂದು ತ್ರಿಮೂರ್ತಿಗಳ ವಸತಿ ಸ್ಥಾನ ಆಗಿರ್ತಕ್ಕಂತಹ ಈ ಕ್ಷೇತ್ರವನ್ನು ಸಹ ಆಯ್ಕೆ ಮಾಡ್ತಾರೆ. ಅದುವೇ ಶ್ರೀ ಕ್ಷೇತ್ರ Gokarna. ಈ ಕ್ಷೇತ್ರವನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರು ಅನ್ನೋದಕ್ಕೆ ಒಂದು ಬಲವಾದ ಕಾರಣ ಇದೆ. ಅದೇನೆಂದರೆ ಶಂಕರನ ಪ್ರಾಣಲಿಂಗ, ಅಂದರೆ ಅವನ aathmalinga ಈ ಕ್ಷೇತ್ರದಲ್ಲಿದೆ. ಇದನ್ನು ಈ ಕ್ಷೇತ್ರಕ್ಕೆ ಯಾರು ತಂದರು, ಇಲ್ಲಿ ಯಾರು ಅದನ್ನು ಬಲು ಜಾಣತನದಿಂದ ಪ್ರತಿಷ್ಠಾಪನೆ ಮಾಡಿದ್ರು, ಇದೆಲ್ಲದಕ್ಕೂ ಒಂದು ವಿಸ್ಮಯವಾದಂಥ ಒಂದು ಕಥೆ ಇದೆ. ಆ ಕಥೆ ನಾನು ನಿಮ್ಗೆ ಹೇಳ್ತೀನಿ, ಆದರೆ ತೀರ್ಥಸ್ನಾನದ ನಂತರ. ಬನ್ನಿ, let's go on a drive to divine with Arun Hariharan.
ನಮಸ್ಕಾರ. ಆ ಪರಶಿವನ ಪ್ರಾಣಲಿಂಗ ಭೂಮಿಗೆ ಬಂದ ಕಥೆನ ನಾನು ನಿಮ್ಗೆ ಹೇಳೋದಕ್ಕೆ ತುಂಬ ಉತ್ಸಾಹದಲ್ಲಿ ಕೂತಿದ್ದೀನಿ. ನೀವು ಅಷ್ಟೇ ಉತ್ಸಾಹದಲ್ಲಿದ್ದೀರ ಅಂತ ಭಾವಿಸ್ತೀನಿ. ಇನ್ನೇನಕ್ಕೆ ತಡ, ಕತೆ ಶುರು ಮಾಡೋಣ. ಪೂರ್ವಕಾಲದಲ್ಲಿ ಪುಲಸ್ತ್ಯ ಅಂತ ಒಬ್ಬ ನಿಷ್ಠಾವಂತ ಮುನಿಗಳಿದ್ರು. ಅವ್ರಿಗೆ ಕೈಕಸಿ ಎಂಬ ಹೆಂಡತಿ ಇದ್ಲು. ಅವಳು ಮಹಾನ್ ಪತಿವ್ರತೆ ಕೂಡ ಆಗಿದ್ಲು. ಅವರಿಬ್ಬರು ಮಹಾನ್ ಶಿವಭಕ್ತರು ಕೂಡ ಆಗಿದ್ರು. ಶಿವಪೂಜೆ ಇಲ್ಲದೆ ನಿತ್ಯವೂ ಅವ್ರ ದಿನಚರಿಗಳು ಯಾವುದೂ ಶುರುನೇ ಆಗ್ತಿರ್ಲಿಲ್ಲ ಅಂತಲೇ ಹೇಳ್ಬೋದು. ಅದರಲ್ಲೂ ಕೈಕಸಿ ಅಂತೂ ಶಿವಪೂಜೆ ಆಗದೆ ಊಟ ಸಹ ಮಾಡ್ತಾ ಇರಲಿಲ್ಲ. ಹೀಗಿರಬೇಕಾದ್ರೆ ಒಂದು ದಿನ ಆಕೆ ಉಪಾಸನೆ ಮಾಡ್ತಿದ್ದಂಥ ಒಂದು shivalinga ಅಕಸ್ಮಾತಾಗಿ ಕಳೆದೋಗುತ್ತೆ. ಹಾಗಂತ ಶಿವಪೂಜೆನ ನಿಲ್ಲಿಸೋಂಥ ಮಾತೇ ಇಲ್ಲ ಅಂತ ಆಕೆ ಏನು ಮಾಡ್ತಾಳೆ, ಮೃತ್ತಿಕಾಲಿಂಗ ಅಂದರೆ ಮಣ್ಣಲ್ಲಿ ಒಂದು ಲಿಂಗದ ಆಕಾರವನ್ನು ಮಾಡಿ ಆ ಮಣ್ಣಿನ ಲಿಂಗಕ್ಕೆ ವಿಧಿವತ್ತಾಗಿ ಪೂಜೆ ಪುನಸ್ಕಾರವೆಲ್ಲ ಸಲ್ಲಿಸಿ ಸಂತೃಪ್ತರಾಗ್ತಿರ್ತಾರೆ ಈ ದಂಪತಿಗಳು. ಈ ದಂಪತಿಗಳಿಗೆ ಒಬ್ಬ ಶೂರನು, ದೇವಾನು ದೇವತೆಗಳಿಂದ ಸೇವೆ ಮಾಡಿಸ್ಕೊಳ್ತಿದ್ದಂತಹ ಒಬ್ಬ ಪರಾಕ್ರಮಿ ಮಗ ಇರ್ತಾನೆ. ಅವನೇ lanka ಯ ದಶಕಂಠನಾದ ravana. ಇವನು ಎಂಥ ಬಲಿಷ್ಠನಾಗಿರ್ತಾನೆ ಅಂತಂದರೆ, ಅರಮನೆಯ ಪಾಕಶಾಲೆಯಲ್ಲಿ ಆಹಾರವನ್ನು ಬೇಯಿಸೋದಕ್ಕೆ ಸಾಕ್ಷಾತ್ ಅಗ್ನಿದೇವನನ್ನು, ಇವನಿಗೆ ತಂಪಾಗಿ ಗಾಳಿ ಬೀಸೋದಕ್ಕೆ ವಾಯುದೇವನನ್ನು, ಅಷ್ಟೇ ಅಲ್ಲ ಈತ ತನ್ನ ಸಿಂಹಾಸನವನ್ನು ಏರಿ ಕೂತ್ಕೊಳ್ಳೋದಕ್ಕೆ ನವಗ್ರಹಗಳನ್ನ ಮೆಟ್ಲುಗಳಾಗಿ ಮಾಡ್ಕೊಂಡ್ಬಿಟ್ಟಿರ್ತಾನೆ. ಇಂಥ ಒಂದು ಬಲಿಷ್ಠನಾದಂಥ ravana ಒಂದು ದಿನ ಆತನ ತಾಯಿಯನ್ನು ನೋಡಬೇಕು ಅಂತ ತೀವ್ರವಾಗಿ ಆಶ್ರಮಕ್ಕೆ ಅಂತ ಹೊರಟು ಬರ್ತಾನೆ. ಬಂದು ನೋಡ್ತಾನೆ, ಅಲ್ಲಿ ಕೈಕಸಿ ಮಣ್ಣಿನ ಲಿಂಗಕ್ಕೆ ಪೂಜೆ ಮಾಡ್ತಿರ್ತಾಳೆ. ಇವನು ಒಂಥರ ಆಶ್ಚರ್ಯವಾಗತ್ತೆ, ಅದು ಏನು ಮಣ್ಣಿನ ಲಿಂಗ ಬೇರೆ, ಒಂಥರ ತುಂಬ ಖೇದವಾಗಿ ಕೂಡ ನೋಡ್ತಾನೆ. ಇದೇನಮ್ಮ ಮಣ್ಣಿನ ಲಿಂಗಕ್ಕೆ ಪೂಜೆ ಮಾಡ್ತಿದ್ಯಾ ಅಂತ ಕೇಳಿದಾಗ ಕೈಕಸಿ ನಡೆದಂಥ ವಿಚಾರವನ್ನು ತಿಳಿಸ್ತಾಳೆ. ತನ್ನ ಒಂದು ಅನುಷ್ಠಾನ ಮಾಡ್ತಿರ್ತಕ್ಕಂಥ ಲಿಂಗ ಕಳೆದು ಹೋಗಿ ಆ ಕಾರಣವಾಗಿ ಒಂದು ಮೃತ್ತಿಕಾ ಲಿಂಗಕ್ಕೆ ನಾನು ಪೂಜೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ದಶಕಂಠ ravana ವಿನೋದವಾಗಿ ನಕ್ಕು ಏನು ಹೇಳ್ತಾನೆ ಗೊತ್ತಾ? ಅಲ್ಲಮ್ಮ, ನನ್ನ ಒಂದು ವೀರತನಕ್ಕೆ ಪರಾಕ್ರಮತನಕ್ಕೆ ದೇವಾನು ದೇವತೆಗಳೇ ನನ್ನ ಕಾಲಡಿ ಸೇವಕರಾಗಿ ಬಿದ್ದಿದ್ದಾರೆ. ಹೀಗಿರಬೇಕಾದ್ರೆ ನೀನು ಹೋಗಿ ಹೋಗಿ ಮಣ್ಣಿನ ಲಿಂಗನ ಪೂಜೆ ಮಾಡ್ತಿದ್ಯಲ್ಲ, ನಾನು ಮನ್ಸು ಮಾಡಿದ್ರೆ ಕೈಲಾಸದಲ್ಲಿ ಇರ್ತಕ್ಕಂಥ ಉಮಾಮಹೇಶ್ವರನ ಕರ್ಕೊಂಬಂದು ನಿನ್ನ ಮುಂದೆ ನಿಲ್ಲಿಸ್ತೀನಿ, ನೀನು ಲಿಂಗಕ್ಕೆ ಯಾಕೆ ಪೂಜೆ ಮಾಡ್ತೀಯಾ, ಅವ್ರಿಗೆ ಪೂಜೆ ಮಾಡು ಅಂತ ಅಹಂಕಾರದಲ್ಲಿ ಒಂದು ಮಾತನ್ನು ಆಡ್ತಾನೆ. ಇಷ್ಟೇ ಅಲ್ಲ, ಈ ಕೂಡಲೇ ಅಮ್ಮನ ಒಂದು ಆಸೆನ ಈಡೇರಿಸ್ತೀನಿ ಅಂತ ಹೇಳಿ ವಾಯುವೇಗದಲ್ಲಿ ಕೈಲಾಸಗಿರಿ ಹತ್ರ ಹೋಗ್ತಾನೆ. ಆ ಕೈಲಾಸಗಿರಿನ ನೋಡ್ತಿದ್ದ ಹಾಗೇನೆ ಅವನಲ್ಲಿ ಒಂದು ಆಸೆ ಕೂಡ ಹುಟ್ಟುತ್ತೆ. ಏನಂದರೆ ಸಾಕ್ಷಾತ್ ಆ ಕೈಲಾಸವನ್ನೇ ತೊಗೊಂಡೋಗಿ lanka ಯಲ್ಲಿ ಇಟ್ಬಿಡೋಣ ಅಂತ ಏನು ಮಾಡ್ತಾನೆ, ತನ್ನ 20 ತೋಳುಗಳಿಂದ ಗಟ್ಟಿಯಾಗಿ ಆ ಪರ್ವತವನ್ನು ಹಿಡಿದು ಎತ್ತೋದಕ್ಕೆ ಶುರು ಮಾಡ್ತಾನೆ.
ಅದನ್ನು ತಲೆ ಮೇಲೆ ಹೊತ್ಕೊಬೇಕು ಅನ್ನೋ ಒಂದು ಚಪಲದಲ್ಲಿ ತಾನು ತನ್ನ ತಲೆಯನ್ನು ಕೆಳಗಿಟ್ಟು ಹಾಗೆ ಅದನ್ನು ಬಲ ಬಿಟ್ಟು ಎತ್ತೋದಕ್ಕೆ ಶುರು ಮಾಡ್ತಾನೆ. ಅವನು ಮಾಡೋ ಅಂಥ ಆ ಒಂದು ಭೀಕರವಾದ ಪ್ರಯತ್ನಕ್ಕೆ ಇಡೀ ಕೈಲಾಸಗಿರಿಯೇ ಅಲ್ಲಾಡೋದಕ್ಕೆ ಶುರು ಆಗತ್ತೆ. ಅಲ್ಲಿದ್ದಂತಹ ದೇವಾನು ದೇವತೆಗಳು, ಅಷ್ಟದಿಕ್ಪಾಲಕರೆಲ್ಲ ದಿಕ್ಕಾಪಾಲಾಗಿ ಓಡೋದಕ್ಕೆ ಶುರು ಮಾಡ್ತಾರೆ. ವೈಕುಂಠ ಅಳ್ಳಾಡೋದಕ್ಕೆ ಶುರುವಾಗುತ್ತೆ, ಬ್ರಹ್ಮಲೋಕ ಅಳ್ಳಾಡೋದಕ್ಕೆ ಶುರುವಾಗುತ್ತೆ. ಇವನ ಉತ್ಸಾಹವನ್ನು ನಿಯಂತ್ರಣ ಮಾಡೋದಕ್ಕೆ ಸಾಧ್ಯವೇ ಇರಲ್ಲ. ಆ ಮಟ್ಟದ ಒಂದು ಉತ್ಸಾಹ ಹೊತ್ತು ಆ ಬೆಟ್ಟವನ್ನು ಹೊರಲಿಕ್ಕೆ ಹೋಗ್ತಿರ್ತಾನೆ. ಇದನ್ನ ಕಂಡಂತಹ ಪಾರ್ವತಿ ದೇವಿಗೆ ಭಯ ಆಗತ್ತೆ. ಅರೆರೆ, ಏನಾಗ್ತಿದೆ ಕೈಲಾಸಗಿರಿಗೆ, ಏನು ಪ್ರಳಯವಾಯ್ತಾ ಅಂತ ತನ್ನ ಗಂಡ ಪರಶಿವನ ಕಡೆಗೆ ನೋಡ್ತಾಳೆ. ಅವನು ಧ್ಯಾನ ಸ್ಥಿತಿಲಿ ಸಮಾಧಾನವಾಗಿ ಕೂತ್ಕೊಂಡಿರ್ತಾನೆ. ಗಿರಿಜೆ ಹೋಗ್ಬಿಟ್ಟು ಪರಶಿವನ ಎಬ್ಬಿಸ್ತಾಳೆ. ತಂದೆ ಎದ್ದೇಳು, ಕೈಲಾಸಕ್ಕೆ ಪ್ರಳಯ ಆದಂತೆ ಒಂದು ಭಾಸ ಆಗ್ತಿದೆ, ಏನಾಗಿದೆ ಅಂತ ನೋಡು ಅಂದಾಗ shiva ಕಣ್ ತೆರೆದು ನೋಡ್ತಾನೆ. ಅವನ ದಿವ್ಯ ದೃಷ್ಟಿಯಲ್ಲಿ ಗೊತ್ತಾಗತ್ತೆ ಅವನ ಭಕ್ತನೇ ಆಗಿರ್ತಕ್ಕಂತಹ ravana ಈ ಕೆಲಸವನ್ನು ಮಾಡ್ತಿರ್ತಾನೆ. ಹಾಗಾಗಿ shiva ಪಾರ್ವತಿಗೆ ಹೇಳ್ತಾನೆ, ಏನು ಹೆದರ್ಕೊಂಬೇಡಮ್ಮ, ನನ್ನ ಪರಮ ಭಕ್ತರಾದಂತಹ ದಂಪತಿಗಳ ಮಗ ravana ನು ಸಹ ಅವನು ಭಕ್ತನೇ, ಅವನು ಮಾಡ್ತಿರೋಂಥ ಒಂದು ಕುಚೇಷ್ಟೆ ಇದು, ಅವನ ಬಲಪ್ರಯೋಗವನ್ನು ಮಾಡ್ತಿದ್ದಾನೆ, ಸಮಾಧಾನವಾಗಿರು, ನಾನು ಅವನ ದಾರಿಗೆ ತರ್ತೀನಿ ಅಂತ ಹೇಳಿ ಪರಮೇಶ್ವರ ಏನು ಮಾಡ್ತಾನೆ, ತನ್ನ ಎಡಗೈಯ ಒಂದು ಅಂಗುಷ್ಟದಲ್ಲಿ ಹೆಬ್ಬೆಟ್ಟಿನಲ್ಲಿ ಆ ಪರ್ವತವನ್ನು ಹಾಗೇ ಅಮುಕ್ತಾನೆ. ತನ್ನ ತಲೆ ಮೇಲೆ ಆ ಕೈಲಾಸ ಶಿಖರವನ್ನು ಹೊತ್ತಂಥ ರಾವಣನಿಗೆ ಇದ್ದಕ್ಕಿದ್ದಂಗೆ ವಿಪರೀತ ಭಾರ ಆಗೋದಕ್ಕೆ ಶುರು ಆಗುತ್ತೆ. ಹಾಗೆ ಕುಸಿತ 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 ನೆಲಕ್ಕೆ ಅಪ್ಪಳಿಸ್ತಾನೆ. ತನ್ನ ಭುಜಗಳು, ಕೈ ಬೆರಳುಗಳು ಆ ಬೆಟ್ಟದ ಅಡಿಗೆ ಸಿಕ್ಕಾಕೊಂಡ್ಬಿಡತ್ತೆ. ವಿಲವಿಲ ಅಂತ ಕೂಗೋದಕ್ಕೆ ಶುರು ಮಾಡ್ತಾನೆ, ಒತ್ತಾಡೋದಕ್ಕೆ ಶುರು ಮಾಡ್ತಾನೆ. ಅವನಿಗೆ ಸಹಿಸಲಾಗದಂಥ ಒಂದು ನೋವು ಬರೋದಕ್ಕೆ ಶುರು ಆಗತ್ತೆ. ಅವನು ಆಗ, ಅಪ್ಪ ತಂದೆ ಪರಮೇಶ್ವರ, ನನ್ನನ್ನು ರಕ್ಷಿಸಪ್ಪ, ಶರಣಾಗತನಾಗಿದ್ದೀನಿ, ನಿನ್ನ ರಕ್ಷಿಸಪ್ಪ ರಕ್ಷಿಸಪ್ಪ ಅಂತ ಕೇಳ್ಕೊತಾನೆ. ಭೋಲೆನಾಥ ಆದಂಥ ಶಂಕರನಿಗೆ ಅವನ ಆ ಒಂದು ಮಾತು ಕೇಳಿನೇ ತೃಪ್ತಿಯಾಗೋಗುತ್ತೆ. ಅಯ್ಯೋ ಪಾಪ ಅಂತ ಅನ್ಸ್ಬಿಟ್ಟು ತಾನು ಒತ್ತಿ ಹಿಡಿದಂಥ ಬೆಟ್ಟವನ್ನು ಸುಮ್ಮನೆ ಬಿಡ್ತಾನೆ. shiva ಹಾಗೆ ಹೆಬ್ಬೆಟ್ಟನ್ನು ಮೇಲೆತ್ತಿದ ತಕ್ಷಣ ರಾವಣನಿಗೆ ತನ್ನ ಭುಜ, ಕೈ, ತಲೆಗಳೆಲ್ಲನೂ ಆ ಬೆಟ್ಟದ ಸಂಧಿಯಿಂದ ಬಿಡಿಸ್ಕೊಳ್ತಿದ್ದಂಗೆನೆ ಸಮಾಧಾನ ಆಗ್ತಾನೆ. ಅವನಿಗೆ ಅವಾಗ ಒಂದು ಅರಿವಾಗತ್ತೆ, ಆ ಶಿವನನ್ನು ಶಕ್ತಿಯಿಂದಾಗಲಿ ಯುಕ್ತಿಯಿಂದಾಗಲಿ ಗೆಲ್ಲೋದಕ್ಕೆ ಅಸಾಧ್ಯ, ಭಕ್ತಿಯಿಂದ ಅಷ್ಟೇ ಅವನ್ನ ಒಲಿಸ್ಕೊಳ್ಳೋದಕ್ಕೆ ಸಾಧ್ಯ ಅಂತ ravana ತೀರ್ಮಾನ ಮಾಡಿ ಏನು ಮಾಡ್ತಾನೆ ಗೊತ್ತಾ? ತನ್ನ 10 ತಲೆಗಳನ್ನು ಒಂದೊಂದಾಗಿ ಕಡಿದು ತನ್ನ ಕರುಳು ಹಾಗೂ ನರಗಳನ್ನ ಅದಕ್ಕೆ ತಂತಿಯಾಗಿ ಬಿಗಿದು ಒಂದು ವೀಣೆ ಅಂತ ಒಂದು ಆಕಾರವನ್ನು ಮಾಡಿ ಸುಶ್ರಾವ್ಯದಿಂದ ಆ ಶಿವನನ್ನು ಸ್ತುತಿಸೋದಕ್ಕೆ ಶುರು ಮಾಡ್ತಾನೆ. ಎಲ್ಲ ವೇದಗಳನ್ನ ಒಗ್ಗೂಡಿಸಿ ಸಾಮವೇದದಲ್ಲಿ ಹಾಡ್ತಾನೆ. ಎಲ್ಲ ರಾಗವನ್ನು ಹಾಗೆ ನವರಸವನ್ನು ಬೆರೆಸಿ ಸುಶ್ರಾವ್ಯದಿಂದ ಆ ಶಿವನನ್ನು ಸ್ತುತಿಸುತ್ತಾ ತನ್ನ ಮೈ ಮರಿತಾನೆ ravana. ರಾವಣನ ಈ ಪ್ರಕಾರವಾದಂಥ ಒಂದು ನಿರ್ವಾಣ ಭಕ್ತಿಗೆ ಮನಸೋಕ್ತು ಮೆಚ್ಚೋಗುವಂಥ ಪರಮೇಶ್ವರನು ಆ ವ್ಯಾಘ್ರ ಚರ್ಮವನ್ನು ಹೊತ್ತು ತ್ರಿಶೂಲವನ್ನು ಹಿಡಿದು ಜಟಾಧರ ಪ್ರಕಾಶಮಯವಾಗಿ ಕಂಗೊಳಿಸ್ತಾ ರಾವಣನ ಮುಂದೆ ಪ್ರತ್ಯಕ್ಷವಾಗಿ ನಿಂತ್ಕೊಂಡ್ಬಿಡ್ತಾನೆ. ಮೈ ಮರೆತು ಹಾಡು ಹೇಳ್ತಿರೋಂತಹ ರಾವಣನ ಪರಮೇಶ್ವರ ಕಂಡು, ಅಪ್ಪ ಭಕ್ತಶ್ರೇಷ್ಠ ರಾವಣನೇ ಎದ್ದೇಳು ಅಂತ ಎಚ್ಚರಿಸ್ತಾನೆ. ಕಣ್ಬಿಟ್ಟು ನೋಡ್ತಿದ್ದ ಹಾಗೇನೆ ರಾವಣನಿಗೆ ಬಲು ಸಂತೋಷವಾಗೋಗುತ್ತೆ. ಒಂದು ಶರಣಾಗತಿಯ ಒಂದು ಸ್ಥಿತಿಯಲ್ಲಿ ನಿಂತು ಪರಮೇಶ್ವರನಿಗೆ ನಮಸ್ಕಾರ ಮಾಡ್ತಾನೆ. ತುಂಬಾ ಸಂತೃಪ್ತಿ ಆಗುವಂಥ ಪರಮೇಶ್ವರ, ravana ಹೇಳಪ್ಪ, ನಿನಗೇನು ವರ ಬೇಕು ನನ್ನಿಂದ ಕೇಳು, ಕೊಡ್ತೀನಿ ಅಂತ ಹೇಳಿದಾಗ ravana, ನಾನು ಕೇಳೋದಕ್ಕೆ ಏನು ಉಳ್ಕೊಂಡಿಲ್ಲ ತಂದೆ, ನಿನ್ನ ಕೃಪೆಯಿಂದ ನನ್ನ ಹತ್ರ ಎಲ್ಲವೂ ಇದೆ. ಸಾಕ್ಷಾತ್ ಮಹಾಲಕ್ಷ್ಮಿ ನಮ್ಮ ಮನೆಯ ದಾಸಿಯಾಗಿದ್ದಾಳೆ, ಅಷ್ಟ ನಿಧಿಗಳು ನಮ್ಮನೆ ಬಾಗ್ಲಲ್ಲಿ ಸುಮ್ಮನೆ ಬಿದ್ದಿದೆ, ಹಾಗೆ ದೇವಾನು ದೇವತೆಗಳು, ಅಷ್ಟದಿಕ್ಪಾಲಕರು ಎಲ್ಲರೂ ನಮ್ಮನೆ ಸೇವಕರಾಗಿದ್ದಾರೆ. ಇದೆಲ್ಲದರ ಜೊತೆಗೆ ಮಹಾನ್ ಪರಾಕ್ರಮಿ ಆಗಿರ್ತಕ್ಕಂಥ ಇಂದ್ರಜಿತು ನನ್ನ ಮಗ, ಬಲಿಷ್ಠನಾಗಿರ್ತಕ್ಕಂತಹ ಕುಂಭಕರ್ಣ ಸಹೋದರ, ಅಷ್ಟೇ ಅಲ್ಲ ಸುವರ್ಣಮಯವಾಗಿರ್ತಕ್ಕಂತಹ ರಾಜಧಾನಿ ಈ ಒಂದು lanka, ಅದು ಅಲ್ಲದೆ ಕೇಳಿದ್ದನ್ನೆಲ್ಲ ಕೊಡೋವಂಥ ಕಾಮಧೇನು, ಇದೆಲ್ಲವೂ ನನ್ನ ಬಳಿ ಇದೆ. 6 ಕೋಟಿ ವರ್ಷಗಳು ನನಗೆ ಆಯುಸ್ಸು ಬೇರೆ ಇದೆಯಲ್ಲ. ಹಾಗೆ ravana ಹೇಳ್ತಾನೆ, ತಂದೆ ನನಗಾಗಿ ನಾನು ಏನೂ ಬೇಡ್ಕೊಳ್ಳೋದಕ್ಕೆ ಅಂತ ನಿನ್ನ ಪ್ರಾರ್ಥನೆ ಮಾಡಿದ್ದಲ್ಲಪ್ಪ, ನನ್ನ ತಾಯಿಗೆ ಒಂದು ಮಹತ್ತರವಾದಂಥ ಒಂದು ಆಸೆ ಇದೆ, ಅವಳಿಗೆ ಶಿವಪೂಜೆ ಮಾಡುವಂಥ ಒಂದು ವ್ರತ ಇದೆ. ಅದಕ್ಕೆ ನಾನು ಸಾಕ್ಷಾತ್ ಕೈಲಾಸದಲ್ಲಿರ್ತಕ್ಕಂತಹ ಉಮಾಮಹೇಶ್ವರನ್ನೇ ಕರ್ಕೊಂಬಂದು ನಿನಗೆ ನಿಲ್ಲಿಸ್ತೀನಿ, ನೀನು ಪೂಜೆ ಮಾಡು ಅಂತ ನಾನು ಅವಳಿಗೆ ಮಾತು ಕೊಟ್ಬಿಟ್ಟಿದ್ದೀನಿ. ಹಾಗಾಗಿ ಇಡೀ ಕೈಲಾಸವನ್ನೇ ತಂದು ನಮ್ಮ lanka ಯಲ್ಲಿ ಪ್ರತಿಷ್ಠಾಪನೆ ಮಾಡುವಂಥ ಸಲುವಾಗಿ ನಾನು ಪ್ರಾರ್ಥನೆ ಮಾಡಬೇಕಾಗಿ ಬಂತು ತಂದೆ. ಇದೊಂದು ಮಹಾದಾಸೆಯನ್ನು ದಯಮಾಡಿ ನನಗೆ ಈಡೇರ್ಸಪ್ಪ ಅಂತ ವಿನಯಪೂರ್ವಕವಾಗಿ ಕೇಳ್ಕೊತಾನೆ. ಮಾತಲ್ಲಿ ವಿನಯತೆ ಇರ್ಬೋದು, ಅದೇ ಅಂತರಾಳದಲ್ಲಿ ಅಹಂಕಾರ ಮೆರಿತಿರುತ್ತೆ ಅವನಿಗೆ. ಪರಮೇಶ್ವರ ಬಂದು, ನೋಡಪ್ಪ, ಕೇವಲ ಪೂಜೆ ಮಾಡೋವಂಥ ಒಂದು ಸಲುವಾಗಿ ನಾನು ನನ್ನ ಹೆಂಡತಿ ಬಂದು ಕೂತ್ಕೊಳ್ಳೋಂಥದ್ದೇನು? ಕೈಲಾಸವನ್ನೇ ತಂದಲ್ಲಿಟ್ಟರೆ ಆಗೋದಾದರೂ ಏನು ಪ್ರಯೋಜನ? ಸಾಕಷ್ಟು ಬೇರೆ ಕೆಲಸಗಳು ನನಗೂ ಉಂಟು, ಕೈಲಾಸದಲ್ಲೂ ಉಂಟು. ಪೂಜೆಗೆ ಲಿಂಗ ತಾನೇ ಬೇಕಾಗಿರೋದು. ನಾನು ಒಂದು ಲಿಂಗವನ್ನು ನಿನಗೆ ಕೊಡ್ತೀನಿ, ಅದು ಅಂತಿಂಥ ಲಿಂಗ ಅಲ್ಲ, ಈ ಲಿಂಗ ಸಾಕ್ಷಾತ್ ನನ್ನ ಪ್ರಾಣ, ಅದುವೇ ನನ್ನ aathmalinga ಅಂತ shiva ಹೇಳ್ತಾನೆ. ಈ ಲಿಂಗಕ್ಕೆ ಏಕ ಮನಸ್ಸಿನಿಂದ ರುದ್ರಾಭಿಷೇಕ ಮಾಡಿ ಪಂಚಾಕ್ಷರಿ ಮಂತ್ರಗಳನ್ನ ಉಚ್ಚರಿಸಿ ಬಿಲ್ಪತ್ರ ಇಡಬೇಕು. ಈ ಥರ ಸತತ 3 ವರ್ಷಗಳು ನೀನು ಮಾಡೋದ್ರಿಂದ ravana, ನೀನು ನನ್ನ ಸ್ವರೂಪವನ್ನೇ ಪಡ್ಕೊಂತೀಯ ಅಂತ ಹೇಳಿ ತನ್ನ ಆತ್ಮಲಿಂಗವನ್ನು ಎತ್ತು ravana ಕೈಗೆ ಕೊಟ್ಬಿಡ್ತಾನೆ. ಆ ಪರಮೇಶ್ವರ ಅರೆ ಕ್ಷಣ ಕೂಡ ಯೋಚನೆ ಮಾಡದೆ ತನ್ನ ಪ್ರಾಣಲಿಂಗವನ್ನು ಹಾಗೆ ravana ಕೈಯಲ್ಲಿ ಕೊಡ್ತಿದ್ದ ಹಾಗೆ ಒಂದು ಎಚ್ಚರಿಕೆ ಮಾತು ಸಹ ಹೇಳ್ತಾನೆ. ನೋಡು ravana, ನೀನು lanka ಗೆ ತಲುಪೋವರೆಗೂ ಈ ಲಿಂಗವನ್ನು ನೀನು ಭೂಸ್ಪರ್ಶ ಮಾಡೋ ಹಾಗಿಲ್ಲ, ನೆಲದ ಮೇಲೆ ಇಡೋ ಹಾಗಿಲ್ಲ. ಒಂದು ವೇಳೆ ನೀನು ನೆಲದ ಮೇಲೆ ಇಟ್ಟಿದ್ದೇ ಆದರೆ ಇದು ಅಲ್ಲೇ ಒಂದು ಬೇರೂರಿಗೆ ಕೂತ್ಕೊಂಡ್ಬಿಡತ್ತೆ. ಇದನ್ನು ಯಾವುದೇ ಕಾರಣದಲ್ಲೂ ಯಾರೇ ಆಗಲಿ ಬಂದು ಇದನ್ನು ತೆಗೆಯೋದಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ನೀನು ಜೋಪಾನವಾಗಿ lanka ತಲುಪೋವರೆಗೂ ಕೈಯಲ್ಲೇ ಹಿಡ್ಕೊಂಡೋಗಿ lanka ಯಲ್ಲಿ ಇದನ್ನು ನೀನು ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ಒಂದು ಮಾತನ್ನ shiva ಅವನಿಗೆ ಹೇಳಿ ಎಚ್ಚರಿಕೆ ಕೊಟ್ಟು ಆತ ಅದೃಶ್ಯನಾಗ್ತಾನೆ. ತುಂಬಾ ಖುಷಿಯಾಗುವಂಥ ravana ಜಗತ್ತನ್ನೇ ಗೆದ್ದಂಥ ಒಂದು ಸಂಭ್ರಮದಲ್ಲಿ ಆ ಲಿಂಗವನ್ನು ತಗೊಂಡು lanka ಯ ಕಡೆಗೆ ಹೊರಟಿದ್ದಾನೆ. ಇದನ್ನು ದೂರದಿಂದ ನಾರದ ಮಹರ್ಷಿಗಳು ನೋಡ್ತಾರೆ. ದಿವ್ಯ ದೃಷ್ಟಿಯಿಂದ ಇಲ್ಲಿ ಏನಾಗಿದೆ, ಶಂಕರ ಈತನಿಗೆ aathmalinga ಕೊಟ್ಟರೋ ಒಂದು ವಿಚಾರನ ಅವ್ರು ಕಂಡಿಡ್ಕೊತಾರೆ. ಅವರು ತುಂಬಾ ಭಯಕ್ಕೆ ಒಳಗಾಗ್ತಾರೆ. ಈ ದುಷ್ಟನ ಕೈಯಲ್ಲಿ aathmalinga ಕೊಟ್ಟಿದಾರಲ್ಲ, ಇನ್ನೇನೇನು ಕಾದಿದ್ಯಪ್ಪ ಪ್ರಪಂಚಕ್ಕೆ ಅಂತ ಭಯಪಟ್ಟು ಆ ಕೂಡಲೇ ಮನೋವೇಗದಲ್ಲಿ ಇಂದ್ರಲೋಕಕ್ಕೆ ತಲುಪಿ ಇಂದ್ರನಿಗೆ ವಿಚಾರವನ್ನು ತಿಳಿಸ್ತಾರೆ. ಇಂದ್ರ ಇನ್ನೂ ಹೆದರಿ ಬೆದರಿ ಅಲ್ಲೋಲ ಕಲ್ಲೋಲವಾಗಿ ಹೋಗ್ತಾನೆ. ಅವನೇನು ಮಾಡ್ತಾನೆ, ನಾರದೊಂದಿಗೆ ಸೇರಿ ಬ್ರಹ್ಮಲೋಕಕ್ಕೆ ಹೋಗಿ ಬ್ರಹ್ಮನಿಗೆ ವಿಚಾರ ತಿಳಿಸ್ತಾರೆ. ಕಡೆದಾಗಿ ವಿಷ್ಣುವಿಗೆ ಈ ಒಂದು ವಿಚಾರವನ್ನು ಮುಟ್ಟಿಸ್ತಾರೆ.
ವಿಷ್ಣುವಿಗೆ ಶಂಕರನ ಮೇಲೆ ತುಂಬಾ ಸಿಟ್ಟಾಗತ್ತೆ. ಆ ಕ್ಷಣವೇ ಅವನೇನು ಮಾಡ್ತಾನೆ, ಕೈಲಾಸಕ್ಕೆ ಹೋಗಿ ಶಂಕರನ ಭೇಟಿ ಆಗ್ತಾನೆ. ಅಲ್ಲಪ್ಪ ಶಂಕರ, ಎಂಥ ಕೆಲಸ ಮಾಡಿದ್ಯಾ ನೀನು ಅಂತ ದುರುಳ ಧೂರ್ತನಾಗಿರ್ತಕ್ಕಂಥ ರಾವಣನಿಗೆ ನೀನು ಆತ್ಮಲಿಂಗನ ಕೊಟ್ಟಿದ್ಯಲ್ಲಪ್ಪ. ಈಗಾಗಲೇ ಅವನು ದೇವಾನ ದೇವತೆಗಳನ್ನೆಲ್ಲ ಬಡಿದು ತನ್ನ ಆಸ್ಥಾನದಲ್ಲಿ ಸೇವಕರನ್ನಾಗಿ ಮಾಡಿಟ್ಕೊಂಡಿದ್ದಾನೆ. ಇನ್ನೂ ಈ ಆತ್ಮಲಿಂಗದಿಂದ ಅವನು ಪ್ರಭಾವಶಾಲಿ ಆಗ್ತಾನೆ, ಇನ್ನೂ ಎಂಥ ಘೋರ ಕೃತ್ಯಗಳನ್ನ ಅವನು ಎಸಗ್ಬೋದು, ಇದ್ರ ಬಗ್ಗೆ ನೀನೊಂದು ಚೂರು ಕಲ್ಪನೆ ಕೂಡ ಮಾಡಲಿಲ್ವಾ ಅಂತ ಪ್ರಶ್ನೆ ಮಾಡ್ತಿದ್ದಾಗನೇ ಶಂಕರ ತನ್ನ ಒಂದು ತಪ್ಪನ್ನು ಈ ರೀತಿಯಾಗಿ ಮುಚ್ಕೊಳ್ಳೋದಕ್ಕೆ ನೋಡ್ತಾನೆ. ಅಪ್ಪ ನೋಡು, ನಾನು ಭೋಲೆನಾಥ, ನನ್ನ ಒಂದು ಭಕ್ತಿಯಿಂದ ಆರಾಧಿಸಿದ ತಕ್ಷಣ ನಾನು ನನ್ನೇ ಕೊಟ್ಕೊಳ್ಳೋಂಥ ಸ್ಥಿತಿ ತಲುಪ್ಬಿಡ್ತೀನಿ. ಆ ಒಂದು ಸ್ಥಿತಿ ಎಂಥದಿತ್ತು ಅಂತಂದರೆ ಅವನು ಆ ಕ್ಷಣದಲ್ಲಿ ಪಾರ್ವತಿನ ಕೇಳಿದ್ರು ಸಹ ನಾನು ಎತ್ತು ಕೊಟ್ಬಿಡ್ತಿದ್ನಪ್ಪ ಅಂತದ್ರಲ್ಲಿ aathmalinga ದೊಡ್ಡ ವಿಚಾರನ, ಏನು ಮಾಡ್ಲಪ್ಪ ವಿಷ್ಣು, ನನ್ನ ಅಸಹಾಯಕ ಸ್ಥಿತಿ ಅದು ಅಂತ ಹೇಳಿ ತನ್ನ ಅಸಹಾಯಕತೆನೇ ಈ ಥರ ಹೇಳ್ಕೊತಾನೆ ಪರಮೇಶ್ವರ. ದಿಕ್ಕೆ ತೋಚದಂಥ ವಿಷ್ಣುವಿಗೆ ತುಂಬಾ ಒಂದು ಯೋಚನೆ ಆಗೋದಕ್ಕೆ ಶುರುವಾಗತ್ತೆ. ಯಾಕಂದರೆ ರಾಮಾವತಾರ ಆಗಿರುತ್ತೆ. ಈ ರಾಮ ರಾವಣನ ಸಂಹಾರ ಮಾಡಬೇಕು ಅಂತಂದರೆ ತುಂಬ ಕಷ್ಟ ಆಗುವಂಥ ಒಂದು ಸಂಗತಿ. ಯಾಕಂತಂದರೆ ಅವನ ಆತ್ಮಲಿಂಗವನ್ನು ಪೂಜೆ ಮಾಡ್ದ ಅಂತಂದರೆ ರಾಮನಿಗಿಂತ ಅವ ಬಲಿಷ್ಠನಾಗಿ ಹೋಗ್ತಾನೆ. ಹಾಗಾಗಿ ಎಲ್ಲ ದೇವಾನ ದೇವತೆಗಳು ಈ ಚಿಂತೆಗೆ ಒಳಗಾಗ್ತಾರೆ. ಆಗ ವಿಷ್ಣು, ದಯಮಾಡಿ ಇಂಥ ಒಂದು ಕೆಲಸಗಳನ್ನ ಮತ್ಯಾವತ್ತೂ ಮಾಡಬೇಡಪ್ಪ, ಈಗೆಲ್ಲ ದೈತ್ಯರನ್ನ ನಂಬಿಟ್ಟು ಇಂಥ ಅನಾಹುತಗಳನ್ನ ದಯವಿಟ್ಟು ಮಾಡಬೇಡ ನೀನು ಅಂತ ಕೋರ್ಕೊಳ್ಳೋದ್ರ ಮುಖಾಂತರ ಒಂದು ಪ್ರಶ್ನೆ ಕೂಡ ಕೇಳ್ತಾನೆ. ರಾವಣ ನಿನಗೆ ನೀನು ಆತ್ಮಲಿಂಗವನ್ನು ಕೊಟ್ಟು ಎಷ್ಟೊತ್ತಾಯಿತು ಅಂತ. ಆಗ ಪರಮೇಶ್ವರನು ಈಗ ಒಂದು 5 ಗಳಿಗೆ ಆಯ್ತಷ್ಟೇ ಅಂದಾಗ ವಿಷ್ಣುವಿಗೆ ಒಂದು ಸ್ವಲ್ಪ ನಿರಾಳವಾಗತ್ತೆ. ಯಾಕಂದರೆ ರಾವಣ ಇನ್ನೂ lanka ಗೆ ತಲುಪಿರಲ್ಲ ಅನ್ನೋದು ಖಚಿತವಾಗತ್ತೆ. ಕೂಡಲೇ ನಾರದರನ್ನ ಕರೀತಾರೆ. ಕರೆದು, ನೋಡು, ನೀನು ಹೋಗಿ ರಾವಣನ ಅಡ್ಡಗಟ್ಟಿ ಏನಾದ್ರು ಮಾತಾಡಿಸೋದಕ್ಕೆ ಶುರು ಮಾಡು, ನಾನು ಅಷ್ಟರಲ್ಲಿ ಒಂದು ವಾತಾವರಣನ ಸಂಜೆ ಆದಂತೆ ನಾನು ಪರಿವರ್ತಿಸ್ತೀನಿ, ಹಾಗೆ ನೀನು ಸೂರ್ಯನಿಗೆ ಅರ್ಘ್ಯವನ್ನು ಬಿಡೋದಕ್ಕೆ ಅವನ್ನ ಪ್ರಚೋದಿಸು, ಆ ಒಂದು ಆತ್ಮಲಿಂಗವನ್ನು ಹೇಗಾದರೂ ಅವನು ಅಕ್ಕಪಕ್ಕಕ್ಕಿಟ್ಟೋ ಇಲ್ಲ ಯಾರ ಕೈಲಾರು ಕೊಟ್ಟು ಹೋಗೋ ಥರ ನೀನೊಂದು ಉಪಾಯವನ್ನು ಮಾಡು, ಈಗಲೇ ಹೋಗು ಹೋಗು ಅಂತ ನಾರದರನ್ನು ಆ ಕೂಡಲೇ ಕಳಿಸ್ಕೊಡ್ತಾನೆ. ಆದರೆ ಆ ಆತ್ಮಲಿಂಗವನ್ನು ನಂಬಿ ರಾವಣ ಯಾರ ಕೈಲಾರು ಕೊಡಬೇಕಲ್ಲ, ಆ ನಂಬಿಕೆ ಹುಟ್ಟಿಸೋ ಅಂಥ ಒಂದು ವ್ಯಕ್ತಿ ಯಾರಾದರೂ ಇರಬೇಕಲ್ಲ, ಇದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ವಿಷ್ಣುವಿನ ಕಣ್ಣಿಗೆ ಅಲ್ಲೇ ಇರ್ತಕ್ಕಂಥ ಗಣಪತಿ ಬೀಳ್ತಾನೆ.
ಲಂಬೋದರ!
ಮುಂದಿನ ಸಂಚಿಕೆಯಲ್ಲಿ ವಿಷ್ಣುಗೆ ಒದಗಿದ ಸಂಕಷ್ಟವನ್ನು ಬಲು ಜಾಣತನದಿಂದ ಪರಿಹರಿಸಿದ ವಿಘ್ನೇಶ್ವರನು ಸಂಕಷ್ಟಕ್ಕೆ ರಾವಣನನ್ನು ದೂಕಿದಂತಹ ಕತೆ. ಇದರ ಜೊತೆಗೆ ಈ ರೋಚಕ ಘಟನೆ ನಡೆದಂಥ ಜಾಗ ಹಾಗೂ ಆತ್ಮಲಿಂಗದ ದರ್ಶನವನ್ನು ನಾನು ನಿಮಗೆ ಮಾಡಿಸ್ತೀನಿ.
ಇದೇ ರೀತಿಯಾಗಿ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ನಾನು ನಿಮಗೆ ಪ್ರಸಾದವಾಗಿ ಅರ್ಪಿಸಬೇಕು ಅಂತಾದರೆ ನೀವು ನನ್ನ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಹಾಗೆ ಲೈಕ್ ಮಾಡಬೇಕು. ಅಷ್ಟೇ ಅಲ್ಲ, ತಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೇಕು ಅಂತ ನಾನು ನಿಮ್ಮಲ್ಲಿ ವಿನಯಪೂರ್ವಕವಾಗಿ ವಂದನೆಗಳನ್ನ ಕೂಡ ತಿಳಿಸ್ತಾ ಇದ್ದೀನಿ. ಇದು Drive to Divine with Arun Hariharan.
ತ್ವಮೇವ ಸರ್ವಂ ಮಮ ದೇವ ದೇವ.